ಇನ್ನು mandya ಜಿಲ್ಲೆಗೆ ನಡೆದಿರುವ 20 ಲೋಕಸಭಾ ಚುನಾವಣೆಯಲ್ಲಿ ಬಹುತೇಕ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸಾಂಪ್ರದಾಯಿಕ ಎದುರಾಳಿ ಜನತಾದಳ. ಈ ಎರಡೂ ಪಕ್ಷಗಳೇ ಗೆಲುವಿಗಾಗಿ ಪೈಪೋಟಿ ನಡೆಸಿದ್ರೆ ಬಿಜೆಪಿ ಎರಡು ಬಿಟ್ಟರೆ ಮತ್ತಿನ್ಯಾವ ಚುನಾವಣೆಯಲ್ಲೂ ಕೂಡ ಠೇವಣಿ ಸಹ ತೆಗೆದುಕೊಂಡಿಲ್ಲ. 1991ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ರಾಮಲಿಂಗಯ್ಯ ಎರಡನೇ ಸ್ಥಾನ ಹಾಗೂ 2017ರ ಉಪಚುನಾವಣೆಯಲ್ಲಿ ಡಾಕ್ಟರ್ ಸಿದ್ದರಾಮಯ್ಯ ಮೂರನೇ ಸ್ಥಾನ ಪಡೆದು ಠೇವಣಿ ಪಡೆದಿದ್ದು ಬಿಟ್ಟರೆ ಮತ್ತೆ ಬಿಜೆಪಿಗೆ ಠೇವಣಿ ಸಿಕ್ಕ ಇತಿಹಾಸ mandya ಜಿಲ್ಲೆಯಲ್ಲಿ ಇಲ್ಲ. 2019ರಲ್ಲಿ ನಡೆದ ಸಾರ್ವತ್ರಿಕ ಚುನಾವಣೆ mandya lok sabha ಕ್ಷೇತ್ರ ದೇಶದ ಹೈ ವೋಲ್ಟೇಜ್ ಕ್ಷೇತ್ರ ಆಗಿ ದೇಶದ ಗಮನ ಸೆಳೆದಿತ್ತು. ಯಾಕಂದ್ರೆ ಅಂದು ರಾಜ್ಯದ ಸಿಎಂ ಆಗಿದ್ದ ಕುಮಾರಸ್ವಾಮಿ ಪುತ್ರನ ವಿರುದ್ಧ ಪಕ್ಷೇತರ ಅಭ್ಯರ್ಥಿಯಾಗಿ ನಟ ಅಂಬರೀಶ್ ಪತ್ನಿ ಸುಮಲತಾ ಕಣಕ್ಕಿಳಿದಿದ್ದು, ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿದ್ದ ನಿಖಿಲ್ ಕುಮಾರಸ್ವಾಮಿಯನ್ನ ಸ್ವಾಭಿಮಾನದ ಕಹಳೆ ಊದಿ 1.5 ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಮಣಿಸಿ ದೇಶದ ಏಕೈಕ ಪಕ್ಷೇತರ ಸಂಸದೆ ಅಂತ ಗೆಲುವು ಸಾಧಿಸಿ ದಾಖಲೆಯನ್ನ ಪಡೆದಿದ್ರು. ಹಾಗಾದ್ರೆ ಈ ಚುನಾವಣಾ ಹಿನ್ನೋಟವನ್ನ ಒಂದು ಕ್ಷಣ ಗಮನಿಸ್ಕೊಂಡು ಬಂದ್ಬಿಡೋಣ. ನೋಡಿ, ಹಿನ್ನೋಟ ನೋಡೋದಾದ್ರೆ 2013ರ ಉಪಕದನ ಏನಿತ್ತು ಇದನ್ನ ನಾವು ಗಮನಿಸೋದಾದ್ರೆ ಚಿತ್ರನಟಿ ರಮ್ಯಾ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿದ್ರು. 4,84,085 ಮತಗಳನ್ನ, ಅಂದ್ರೆ ಶೇಕಡ 51.36 ಮತಗಳನ್ನ ಪಡೆದಿದ್ರು. CS Puttaraju ಅವರು ಜೆಡಿಎಸ್ ಇಂದ ಕಂಟೆಸ್ಟ್ ಮಾಡಿದ್ರು. 4,16,474 ಮತಗಳು, ಅಂದ್ರೆ ಶೇಕಡ 44.19 ಮತಗಳನ್ನ CS Puttaraju ಅವರು ಪಡೆದುಕೊಂಡಿದ್ರು. ಇನ್ನು 2014ರ ಸೆಣಸಾಟವನ್ನು ಕೂಡ ಗಮನಿಸ್ಬಂದ್ಬಿಡೋಣ ಕ್ವಿಕ್ ಆಗಿ. CS Puttaraju ಅವರು ಒನ್ಸ್ ಅಗೇನ್ ಜೆಡಿಎಸ್ ಇಂದ ನಿಲ್ತಾರೆ, ಗೆಲುವನ್ನ ಸಾಧಿಸ್ತಾರೆ. ಅವರು ಪಡೆದ ಮತಗಳು 5,24,370, ಶೇಕಡ 43.95 ಮತಗಳು. ನಟಿ ರಮ್ಯಾ ಅವರು ಕಾಂಗ್ರೆಸ್ನಿಂದ ಮತ್ತೆ ಕಂಟೆಸ್ಟ್ ಮಾಡ್ತಾರೆ, ಆದರೆ ಸೋಲನ್ನು ಅನುಭವಿಸ್ತಾರೆ. ತುಂಬಾ ಕಡಿಮೆ ಮತಗಳ ಅಂತರದಿಂದ ಸೋಲನ್ನು ಅನುಭವಿಸ್ತಾರೆ ನಟಿ ರಮ್ಯಾ. ಶೇಕಡ 43.49 ಮತಗಳಿಂದ ಸೋಲನ್ನು ಅನುಭವಿಸ್ತಾರೆ ನಟಿ ರಮ್ಯಾ ಅವರು. ಇನ್ನು 2019ರ ಸೆಣಸಾಟ ಸಿಕ್ಕಾಪಟ್ಟೆ ಹೈ ವೋಲ್ಟೇಜ್ ಕದನ ಆಗಿತ್ತು. ಯಾಕಂದ್ರೆ ಅವಾಗ ಮೈತ್ರಿ ಸರ್ಕಾರ ಇತ್ತು, ಖುದ್ದು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು, ಮಗನ ವಿರುದ್ಧ ಕಹಳೆಯನ್ನೇ ಮೊಳಗಿಸಿದ್ರು. ಆದ್ರೆ ಅದು ವರ್ಕೌಟ್ ಆಗಲಿಲ್ಲ. ಸುಮಲತಾ ಅಂಬರೀಶ್ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಗೆಲುವು ಸಾಧಿಸ್ತಾರೆ. ಅವರು ಪಡೆದ ಮತಗಳು 7,03,660, ಅಂದ್ರೆ ಶೇಕಡ 51.02. ಇನ್ನು ನಿಖಿಲ್ ಕುಮಾರಸ್ವಾಮಿ ಜೆಡಿಎಸ್ನಿಂದ ಕಂಟೆಸ್ಟ್ ಮಾಡಿರ್ತಾರೆ. ಕಳೆದ ಬಾರಿ ಅವರು ಪಡೆದ ಮತಗಳು 5,77,784, ಅಂದರೆ ಶೇಕಡ 41.89% ಮತಗಳನ್ನು ಪಡೆದಿರ್ತಾರೆ. ಗೆಲುವಿನ ಅಂತರ ಇಲ್ಲಿದ್ದಿದ್ದು 1,25,876 ಮತಗಳನ್ನು ಪಡೆದುಕೊಂಡಿರ್ತಾರೆ ನಿಖಿಲ್ ಕುಮಾರಸ್ವಾಮಿ. ನೋಡಿ, ಒಂದ್ ರೀತಿಯಾಗಿ 8 ವಿಧಾನಸಭಾ ಕ್ಷೇತ್ರದಲ್ಲಿ ಇದೀಗ 6 ಕಡೆ ಕಾಂಗ್ರೆಸ್ ಶಾಸಕರೇ ಇದ್ದಾರೆ. ಕೆಆರ್ ಪೇಟೆ ಹೊರತುಪಡಿಸಿ ಉಳಿದ 6 ಕಡೆಯಲ್ಲಿ ಕೈ ಶಾಸಕರಿದ್ರೆ ಮೇಲುಕೋಟೆ ಕ್ಷೇತ್ರದಲ್ಲಿ ಕೈ ಬೆಂಬಲಿತ ರೈತ ಸಂಘದ ಶಾಸಕರಿದ್ದಾರೆ. ಈ ಮೂಲಕ ಜಿಲ್ಲೆಯಲ್ಲಿ ಇದೀಗ ಕಾಂಗ್ರೆಸ್ ಪಕ್ಷ ತನ್ನ ಪ್ರಾಬಲ್ಯ ಮೆರೆಯೋದಕ್ಕೆ ಈ ಬಾರಿ ಕೋಟಿ ಕುಳ ಆರ್ ಚಂದ್ರು ಅವರನ್ನ ಕಣಕ್ಕಿಳಿಸಿದ್ದಾರೆ. ಶಶಿಕಾಂತ್ ಅವರೇ, ನಾನು ಮಾತಾಡ್ತೀನಿ ಅದ್ರ ಜೊತೆಗೆ ರಾಘವೇಂದ್ರ ಅವ್ರಿಗೆ. ಅಂತಿಮವಾಗಿ ರಾಘವೇಂದ್ರ ಅವರೇ, ನೋಡ್ತಾ ಇದೀವಿ ಹಿಂದಿನ ರಣರೋಚಕ ಇತಿಹಾಸವನ್ನ ನೋಡ್ಕೊಂಡು ಬಂದ್ವಿ. ಅಂದ್ರೆ ಒಂದಕ್ಕಿಂತ ಒಂದು ಭಿನ್ನ ವಿಭಿನ್ನ. ಜೆಡಿಎಸ್ ಭದ್ರಕೋಟೆ ಅನ್ಸ್ಕೊಂಡಿರೋದನ್ನ ಛಿದ್ರ ಮಾಡಿರುತ್ತೆ 2019ರ ಒಂದು ಚುನಾವಣೆಯ ಫಲಿತಾಂಶ. ಬಟ್ ಈ ಬಾರಿ ಮತ್ತದೇ ಜೆಡಿಎಸ್ ಭದ್ರಕೋಟೆ ಇದ್ರೂ ಕೂಡ ಅಲ್ಲಿ ಬಿಜೆಪಿ ಬೆಂಬಲಕ್ಕೆ ಹೋಗಿರೋದ್ರಿಂದ ವ್ಯತ್ಯಾಸಗಳಾಗಬಹುದಾ? ಈ ಬಾರಿ ಏನ್ ಹೇಳ್ತೀರಿ ಅಂತಿಮವಾಗಿ?
ಎಸ್ ಶಿಲ್ಪ, ಈ ಬಾರಿಯ ಲೋಕಸಭಾ ಚುನಾವಣೆ ಕೂಡ ಸಾಕಷ್ಟು ರಣರೋಚಕತೆಯಿಂದ ಕೂಡಿರುವಂತದ್ದು. ಯಾಕೆಂದ್ರೆ ಈ ಬಾರಿ ಒಂದು ಕಡೆ ಕಾಂಗ್ರೆಸ್ನ ಅಭ್ಯರ್ಥಿಯಾದ ಸ್ಟಾರ್ ಚಂದ್ರು ವಿರುದ್ಧವಾಗಿ ಕಣಕ್ಕಿಳಿದಿರುವಂತದ್ದು ಮೈತ್ರಿ ಅಭ್ಯರ್ಥಿಯಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು. ಹಾಗಾಗಿ ಕೂಡ ಈ ಒಂದು ಕ್ಷೇತ್ರ ಮತ್ತಷ್ಟು ರಣರೋಚಕತೆಯನ್ನ ಈ ಬಾರಿ ಕೂಡ ಸೃಷ್ಟಿಸುತ್ತೆ ಅಂತ ಹೇಳಲಾಗ್ತಿದೆ. ಯಾಕೆಂದ್ರೆ ಕುಮಾರಸ್ವಾಮಿ ಸ್ಪರ್ಧೆಯಿಂದ ಈ ಒಂದು mandya ಕ್ಷೇತ್ರದಲ್ಲಿ ಮತ್ತೆ ಈಗ ಗೆಲುವು ಯಾರ ಕಡೆ ಒಲಿಯುತ್ತೆ ಅನ್ನೋದು ಕೂಡ ಇನ್ನೂ ಕೂಡ ಜನರಿಗೆ ಒಂದು ಕಡೆ ಕಷ್ಟ ಆಗ್ತದೆ. ಯಾಕೆಂದ್ರೆ ಒಂದು ಕಡೆ ಕೋಟಿ ಕೂಡ ಅನ್ಸ್ಕೊಂಡಂತ ಸ್ಟಾರ್ ಚಂದ್ರು ಅಖಾಡದಲ್ಲಿ ಇದ್ದಾರೆ, ಇವರನ್ನ ಗೆಲ್ಲಿಸ್ಕೊಂಡು ಬರ್ಲಿಕ್ಕೆ ಅಂತ ಹೇಳಿ ಸ್ವತಃ ಖುದ್ದು ಚಲುವರಾಯಸ್ವಾಮಿ ಅವರು ಅಖಾಡಕ್ಕಿಳಿದು ಏನು ತಮ್ಮ ಎದುರಾಳಿಯಾಗಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಮನಸ್ಲಿಕ್ಕೆ ಸಾಕಷ್ಟು ರಣತಂತ್ರಗಳನ್ನು ಕೂಡ ಹೆಣಿತಾ ಇದ್ದಾರೆ. ಅದರಲ್ಲಿ ಒಂದು ಕಡೆ ಈ ಬಾರಿ ಚುನಾವಣೆ ಘೋಷಣೆ ಮುನ್ನವೇ ಕೂಡ ಸ್ಟಾರ್ ಚಂದ್ರು ಅವರನ್ನು ಅಭ್ಯರ್ಥಿಯನ್ನಾಗಿ ಮಾಡಿದ್ರು. ಜೊತೆಗೆ ಸುಮಲತಾ ಅವರನ್ನು ಕೂಡ ಕಣಕ್ಕಿಳಿಸುವ ಪಕ್ಷೇತರವಾಗಿ ಕಣಕ್ಕಿಳಿಸ್ಲಿಕ್ಕೂ ಕೂಡ ಪ್ರಯತ್ನ ಪಟ್ಟರು. ಆದ್ರೆ ಪಕ್ಷ ಸುಮಲತಾ ಅವರು ಅಂತಿಮ ಗಳಿಗೆಯಲ್ಲಿ ಬಿಜೆಪಿಯನ್ನ ಸೇರಿ ತಾವು ಸ್ಪರ್ಧೆಯಿಂದ ಹಿಂದೆ ಸರಿಯುತ್ತನಾಗಿ ಸರಿಯುವುದಾಗಿ ಹೇಳುವ ಮೂಲಕ ಈ ಬಾರಿ ಎಲ್ಲೋ ಒಂದು ಕಡೆ ಅವರ ಒಂದು ಏನು ಕುಮಾರಸ್ವಾಮಿ ಅವರನ್ನ ಸೋಲಿಸಲಿಕ್ಕೆ ಅಂತ ಹೇಳಿ ಸುಮಲತಾ ಅಸ್ತ್ರವನ್ನ ಪ್ರಯೋಗ ಮಾಡ್ಲಿಕ್ಕೆ ಮುಂದಾಗಿದ್ದಂತ ಚಲುವರಾಯಸ್ವಾಮಿಗೆ ಅದು ಹಿನ್ನಡೆ ಆಯ್ತು ಅಂತ ಅನ್ಸಿದ್ರು ಕೂಡ ಈಗ ಮತ್ತೆ ಕ್ಷೇತ್ರದಲ್ಲಿ ಈಗ 7 ಕಡೆ ಕೂಡ ಏನು ಈಗ ಕಾಂಗ್ರೆಸ್ ಶಾಸಕರಿದ್ದಾರೆ ಅವರನ್ನೇ ಕೂಡ ಬಳಸಿಕೊಂಡು ಕ್ಷೇತ್ರದಲ್ಲಿ ಮತ್ತಷ್ಟು ಪ್ರಭಾವಶಾಲಿಯಾಗಿ ಕಾಂಗ್ರೆಸ್ ಕಾರ್ಯಕರ್ತರನ್ನೇ ಒಗ್ಗೂಡಿಸಿ ಮಾಡಿ ಆ ಮೂಲಕ ಮತ್ತೆ ಸ್ಟಾರ್ ಚಂದ್ರು ಅವರನ್ನ ಗೆಲ್ಲಿಸ್ಕೊಂಡು ಬರ್ಲಿಕ್ಕೆ ಈಗ ಪ್ರಯತ್ನ ಮಾಡ್ತಾರೆ. ಅದೇ ರೀತಿಯಾಗಿ ಕೂಡ ಏನು ಜೆಡಿಎಸ್ ನ ಭದ್ರಕೋಟೆ ಅಂತ ಹೇಳಲಾಗ್ತಿರುವಂತಹ mandya ದಲ್ಲಿ ಮತ್ತೆ ಪ್ರಾಬಲ್ಯ ಮಾಡಲಿಕ್ಕೆ ಕೂಡ ಈಗ ಕುಮಾರಸ್ವಾಮಿ ಅವರು ಕೂಡ ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾರೆ.
Okay,
ಅದರಲ್ಲೂ ಕೂಡ ಮುಖ್ಯವಾಗಿ ಈ ಬಾರಿ ಒಕ್ಕಲಿಗರನ್ನೇ ತಮ್ಮ ಇದನ್ನಾಗಿ ಅಸ್ತ್ರವನ್ನಾಗಿ ಮಾಡಿಕೊಂಡು ಒಕ್ಕಲಿಗ ಅಭ್ಯರ್ಥಿಯಾಗಿ ಕೂಡ ತಾವು ಕೂಡ ಕಣಕ್ಕಿಳಿದು ಜಿಲ್ಲೆಯ ರೈತರ ಹಿತಾಸಕ್ತಿಗಾಗಿ ತನ್ನ ಕಣಕ್ಕಿಳಿದಾಗಿ ಹೇಳುವಂತ ಕುಮಾರಸ್ವಾಮಿ ಎಷ್ಟರ ಮಟ್ಟಿಗೆ ಗೆಲುವು ಸಾಧಿಸ್ತಾರೆ ಅಂತ ಕೂಡ ಕಾದ್ ನೋಡಬೇಕಾಗಿರುವಂತದ್ದು Shilpa.
yes, okay, thank you Raghavendra ಅಲ್ಲಿನ ಗ್ರೌಂಡ್ ರಿಪೋರ್ಟ್ ಅಂಡ್ ರಿಯಾಲಿಟಿಯನ್ನ ಕೊಟ್ಟಿದ್ದಕ್ಕಾಗಿ. ಎಸ್ ಶಶಿಕಾಂತ್ ಅವರೇ, ನೋಡ್ತಾ ಇದೀವಿ. ಅಂತಿಮವಾಗಿ ಒಂದು ಸಾರಾಂಶಕ್ಕೆ ಬರೋದಾದ್ರೆ ಎಲೆಕ್ಷನ್ ನಡೀಬೇಕು, ರಿಸಲ್ಟ್ ಬರಬೇಕು. ಬಟ್ ಈ ಹಂತದಲ್ಲಿ ಲೆಕ್ಕಾಚಾರಗಳು ಅಂತಂದಾಗ ನಿಜಕ್ಕೂ ನೇರ ನೇರವಾದ ಪೈಪೋಟಿ ಅಂತೂ ಇದ್ದೇ ಇದೆ. ಈ ಕಡೆ ಸಚಿವತ್ರಯರು ಆಯ್ತಾ, DCM ಖುದ್ದು ಅಖಾಡ ಕೆಳೆದಿದ್ದಾರೆ. ರಾಹುಲ್ ಗಾಂಧಿ ನೆಕ್ಸ್ಟ್ ವೀಕ್ ಬರ್ತಾ ಇದ್ದಾರೆ. ತಮ್ಮ ಪ್ರಾಬಲ್ಯ ಏನಿದೆಯೋ, ಪ್ರಭಾವ ಏನಿದೆಯೋ, ರಮ್ಯಾ ಅವರನ್ನು ಕೂಡ ಕರ್ಕೊಂಡ್ ಬರ್ತಾ ಇದ್ದಾರೆ ಸ್ಟಾರ್ ಕ್ಯಾಂಪೇನಿಗೆ. ಸೊ ಏನೆಲ್ಲ ಪ್ರಯತ್ನಗಳನ್ನು ಮಾಡಬೇಕು ಅದೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ ಕುಮಾರಸ್ವಾಮಿ ಅವ್ರನ್ನ ಸೋಲಿಸ್ಬೇಕು ಅಂತ ಅಂದ್ರೆ ಅದ್ರ ವೈಯಕ್ತಿಕವಾಗಿ ಪೈಪೋಟಿ ಇದೆ ಅನ್ನೋದನ್ನ ನಾವು ಹೇಳಬೇಕಾಗುತ್ತೆ. ಏನ್ ಹೇಳ್ತೀರಿ ಅಂತಿಮವಾಗಿ?
ಅದು ವೈಯಕ್ತಿಕವಾಗಿರುತ್ತೆ,
ಹ್ಮ್ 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 ಹ್ಮ್
ಪಕ್ಷಗಳು ಸಹಿತ ಹೋರಾಟ ಇದ್ದೇ ಇರುತ್ತೆ. ಈ ಸಮಬಲ ಹೋರಾಟ ನಡೀತಾ ಇದೆ.
ಹ್ಮ್
ಸೊ ಆದ್ದರಿಂದ ಈ ಸರ್ತಿ ಈ ಗೌಡ್ರ ಗದ್ದಲ ಇದೆಲ್ಲ, DK Shivakumar ಒಕ್ಕಲಿಗರು, ಈ ಒಕ್ಕಲಿಗರ ಪ್ರಾಬಲ್ಯಕ್ಕಾಗಿ ನಡೀತಾ ಇರ್ತಕ್ಕಂಥ ಹೋರಾಟ ಅಲ್ಲಿ ಬೇರೆ ಇನ್ನೇನಿಲ್ಲ, ಒಕ್ಕಲಿಗರ ಪ್ರಾಬಲ್ಯ.
ಹ್ಮ್ ಹೌದು
ಇನ್ನೊಂದಂದರೆ ನಮ್ಮ ಸಿದ್ದರಾಮಯ್ಯನವ್ರಿಗೆ ಮೈಸೂರು ಪ್ರಾಂತ್ಯವಿದೆಯಲ್ಲ, ಅದನ್ನು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡಬಾರ್ದು ಅಂತ.
ಹೌದು.
ಆದರೆ ಇಲ್ಲಿ ಸಮಸ್ಯೆ ಆಗಿರ್ತಕ್ಕಂಥದ್ದು ಏನಂದರೆ ಈ ಮೈತ್ರಿ ಇದೆಯಲ್ಲ, ಆ ಕಾರ್ಯಕರ್ತರ ಲೆವೆಲಲ್ಲಿ ವರ್ಕೌಟ್ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತು ಸಹಿತ ನೋಡಿ, ಮೈಸೂರು ಕ್ಷೇತ್ರದಲ್ಲಿ ಅವ್ರ ಮಹಾರಾಜರು ವಂಶಸ್ಥರಿದ್ದಾರಲ್ಲ, ಅವ್ರಿಗೆ ಇವರು ಯಾವ ದೊಡ್ಡ ನಾಯಕರು ಅಲ್ಲಿ ಹೋಗಿ ಬೆಂಬಲ ಕೊಡ್ತಾ ಇಲ್ಲ. ಇವಾಗ ಅವ್ರು ಹೇಳ್ತಾ ಇದ್ದಾರೆ ಬೆಂಬಲ ಕೊಡ್ತಾ ಇಲ್ಲ ನಮಗೆ ಯಾರು ಅಂತ ಹೇಳ್ಬಿಟ್ಟು. ಇಲ್ಲಿಯೂ ಸಹಿತ ಹಾಗೇನೆ, ಇಲ್ಲಿರ್ತಕ್ಕಂಥವ್ರು ದೊಡ್ಡ ಮಹಾನಾಯಕರು ಹೋಗ್ಬಿಟ್ಟು ಇವ್ರು ಬೆಂಬಲ ಕೊಡ್ತಾ ಇಲ್ಲ. ಕೊನೆಗೂ ಸಹಿತ ಕುಮಾರಸ್ವಾಮಿಯವರು ತಮ್ಮದೇ ಪಕ್ಷದ ಕಾರ್ಯಕರ್ತರ ಶಕ್ತಿ ಸಾಮರ್ಥ್ಯದ ಮೇಲೆಯೇ ನಂಬಿಕೆಯನ್ನು ಇಟ್ಟಿದ್ದಾರೆ. ಸೊ ಅದೇ ವರ್ಕೌಟ್ ಆಗುತ್ತೆ. ಮತ್ತು ಇಡೀ ಹಿಸ್ಟ್ರಿಯನ್ನು ತೆಗೆದುಕೊಂಡ್ರೆ ಇಲ್ಲಿವರು 20 ಚುನಾವಣೆಗಳಾಗಿದ್ದಾವೆ. 20 ಚುನಾವಣೆಯಲ್ಲಿ 13ರಲ್ಲಿ ಕಾಂಗ್ರೆಸ್ಸೇ ಬಂದಿದೆ, 13 ಸರ್ತಿ.
ಓಕೆ, ಎಸ್ ಎಸ್ ಹ್ಮ್ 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 ಹ್ಮ್
4 ಸರ್ತಿ ಮಾತ್ರ JDS ಬಂದಿದೆ, ಒಂದು ಸರ್ತಿ ಪಕ್ಷೇತರ.
ಹ್ಮ್
ಸೊ ಈ ರೀತಿಯಾಗಿ ಅಲ್ಲಿ ಪ್ರಾಬಲ್ಯ ಇದೆ. ಆದ್ದರಿಂದ ಈ ಸರ್ತಿ ಮತದಾರರು ಏನು ಮಾಡ್ತಾರೋ ಗೊತ್ತಿಲ್ಲ.
let's
ಒಟ್ಟಾರೆಯಾಗಿ ಯಾರು ಸೂಕ್ತ ಅನಿಸುತ್ತೋ, ಯಾರು ಅವ್ರ ಪರವಾಗಿ ಮಾತಾಡ್ತಾರೋ ಅಂಥವ್ರನ್ನ ಓಟ್ ಹಾಕಬೇಕು, ಆರಿಸಿ ಬರಬೇಕು, ಆರಿಸಿ ತರಬೇಕು ಅಂತ ನಾನು ಅಥವಾ ನೀವು ನಮ್ಮೆಲ್ಲರ ಆಶಯ ಆಗಿದೆ.
exact ಆಯ್ಕೆ ಮಾಡೋದು. ಹೌದು, Exactly sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.